ಎಣೆ ಬರ ಇದು ನಾನು ನನ್ನ ಮಾಡಿದ್ರೆ ಬಾಯಿ ಕಟ್ಬಿಟ್ಟು ತಂದು ಮನೆ ಮಾಡ್ಬಿಟ್ಟು ತಂದು ಡಾಕ್ಟರ್ ಪೆನ್ಷನ್ ತಗೊಂಡ್ನ ಜೀವನ ಮಾಡ್ತಾ ಇದ್ದೀನಿ ಯಾರಾದ್ರೂ ಬಂದು ವೆರಿಫೈ ಮಾಡಿ ನನ್ನ ಜೀವನದಲ್ಲಿ ಭ್ರಷ್ಟಾಚಾರ ಮಾಡ್ಲಿಲ್ಲ ಸಾಮಾಜಿಕವಾಗಿ ಕೆಲಸ ಮಾಡ್ಕೊಂಡು ಬಂದೆ ಏನೋ ಈ ಕಮ್ಯುನಿಟಿಗೋಸ್ಕರ ಅಂತ ಹೇಳ್ಬಿಟ್ಟು ಕಷ್ಟ ಬಿದ್ದು ಕೆಲಸ ಮಾಡ್ತಾ ಇದ್ರೆ ನಾನು ಪ್ರಾಣ ತೆಗಿತಾ ಇದ್ದಾರೆ ಕೆಲಸ ಮಾಡ್ಬಿಟ್ಟಿದ್ದಾರೆ ನಾನು ಋಣಮುಕ್ತಿ ಮಾಡಪ್ಪ ಅಂತ ಬಂದಿದ್ದೀನಿ ಋಣಮುಕ್ತಿ ಮಾಡಪ್ಪ ನೀನು ಕೈ ಮುಗಿತೀನಿ ಅಂತ ಬಂದಿದ್ದೀನಿ ಇನ್ನೇನು ಬರೀಲಿ ಹೇಳಿದ ಋಣಮುಕ್ತಿ ಮಾಡ್ಬಿಡಪ್ಪ ನನ್ನನ್ನು ದಯವಿಟ್ಟು ಅಂತ ಹೇಳಿದ್ದೀನಿ ನೋಡಿ ಹತ್ರ ಇರೋದಕ್ಕೆ ಸಾಕ್ಷಿ ಇದೆ ನೋಡಿ ಇಲ್ಲಿ ಫೈಲ್ ಎಲ್ಲಿದೆ ಇಲ್ಲಿ ಇಪ್ಪತ್ತ್ ಎಂಟ್ರಲ್ಲಿ ಎಂಟ್ರಿಯಲ್ಲಿ ತೊಗೊಂಡು ಎಂಟ್ರಿಯಲ್ಲಿ ಹೋಗಿರೋ ಫೈಲು ಇವತ್ತಿನವರೆಗೂ ಅಲ್ಲಿ ಕಣ್ಣೀರಂದರೆ ನೋಡಿ ನಾನು ಮಾನ ಬಳ ಬದು ಯಾರ ಹತ್ರನೂ ಒಂದು ಬೆಟ್ಟು ತೋರಿಸ್ಕೊಳ್ದೆ ಜೀವನ ಮಾಡಿದೆ ಐವತ್ತು ವರ್ಷದಲ್ಲಿ ಯಾರಾದರೂ ನನ್ನ ಮೇಲೆ ಒಂದು ಅಲಿಗೇಷನ್ಸ್ ಮಾಡಿದ್ದಾರೆ ಎಂತೆಂಥ ಭ್ರಷ್ಟಾಚಾರದ ಬಗ್ಗೆ ಹೋರಾಟ ಮಾಡಿದ್ದೀನಿ ತಮಗೆಲ್ಲ ಗೊತ್ತಿರೋದು ನನಗೆ ಯಾಪಸ್ ದೊಡ್ಡ ದೊಡ್ಡ ಲೀಡರ್ಗಳ ಹತ್ರ ಎಲ್ಲ ಪೈಟ್ ಮಾಡಬೇಕು ಅವ್ರು ಯಾರೂ ನನ್ನ ಬಗ್ಗೆ ಒಂದು ಬೇಡ ತೋರಿಸ್ತಿಲ್ಲ ಪಾಪ ಗೊತ್ತಾಯ್ತಾ ಅಂಥದ್ರಲ್ಲಿ ಈ ಮನುಷ್ಯ ನನಗೆ ಇವನು ಹಿಂದುಳಿದವರೆಗವನಾಗಿ ಒಂದು ಹಿಂದುಳಿದವರೆಗು ಸಣ್ಣ ಕಮ್ಯುನಿಟಿ ಅಭಿವೃದ್ಧಿಗೆ ಈ ಥರ ಏನಾದರೂ ಕಾನೂನು ಇದ್ರೆ ಯಾವ್ದಾರು ಇದ್ರೆ ತೋರಿಸ್ತೀವಿ ವಿಧಾನಸೌಧದ ಮುಂದೆ ಏನಾಗ್ಕೊಂಡ್ಬಿಡ್ತೀನಿ ನಾನು ಒಂದು ರೂಪಾಯಿ ವ್ಯತ್ಯಾಸ ಮಾಡಿದ್ದೆ ಪಾಪ ಪ್ರಾಮಾಣಿಕವಾಗಿ ಅವರು ಇನ್ನು ಎಲ್ಲ ಕೆಲಸ ಮಾಡಿಸ್ತೀನಿ ನಾನು ಇವೆಲ್ಲ ಎರಡು ಸಾವಿರದ ಹದಿನಾರರಲ್ಲಿ ಕಟ್ಟು ಹನ್ನೆರಡರಲ್ಲಿ ಒಂದು ಕ್ರ್ಯಾಕ್ ಇದೆ ನೋಡಿ ನಾನು ಇಲ್ಲೇ ಕೂತ್ಕೊಳ್ತೀನಿ ನೋಡಿ ಇಲ್ಲಿ ಕೆಲಸ ಮಾಡ್ತಾ ಇದ್ರೆ ಇಲ್ಲೇ ಕೂತಿರ್ತೀನಿ ಯಾಕೆ ನಾನು ಹೇಳಿದೆ ಅದು ಇನ್ ಹೇಳ್ಬೇಕಾ ಬಾಯ್ಬಿಟ್ಟು ಈ ಓನ್ ಇಂಟೆನ್ಷನ್ ಇಂಟೆನ್ಷನಲ್ಲಿ ಈಸ್ ಕೀಪಿಂಗ್ ಬೈಟ್ ಕೀಪಿಂಗ್ ದ ಬೈಟ್ ನಾನು ಹೇಳಿದ್ನಲ್ಲ ಬೇರೆ ಬೇರೆ ಮ್ಯಾನೆ ಹೇಳಿಕೊಟ್ರೆ ಬೇರೆಯವರೆಲ್ಲ ಹಿಂಗೆ ಆಗಲ್ಲ ನಿಮ್ಗೆ ಹೋಗಿ ಅಂತ ಅದನ್ನು ಹೇಳ್ತೀನಿ ಸಾಕ್ಷ್ಯ ಕೊಡ್ತೀನಿ ಅದನ್ನು ಓಪನ್ ಮಾಡಿ ಇದು ಪೂರ್ತಿ ಬೇಕಿಲ್ಲ ಅಲ್ಲ ಮೇಲೆ ಪೇಜ್ ತೋರಿಸ್ತೀನಿ ಇಂಪಾರ್ಟೆಂಟ್ ಪ್ರಸ್ತಾವನೆ ಪರಿಶೀಲಿಸಲಾಯಿತು ಒಂದೂವರೆ ಕೋಟಿ ಬಿಡುಗಡೆ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳಿಂದ ಅನುಮೋದನೆ ಅದು ಲೆಟ್ರ್ ಮೇಲೆ ರದ್ದು ಮಾಡಿದ್ದಾರೆ ಇದು ಎಫ್ ಡಿಪಾರ್ಟ್ಮೆಂಟ್ ಅವ್ರು ಅನುಮೋದನೆ ಮಾಡಿಕೊಟ್ಟಿದ್ದಾರೆ ಆಮೇಲೆ ಇದಕ್ಕೆ ಮೊದಲು ಅವರಿದ್ದು ಹತ್ತು ಆರು ಇಪ್ಪತ್ತ್ನಾಲ್ಕರಲ್ಲಿ ಸರ್ಕಾರದ ಆರ್ಥಿಕ ಇಲಾಖೆ ಅಲ್ಲ ಕಲೆಗಾರ ಇವರಿಗೆ ಕಲ್ಯಾಣ ಇಲಾಖೆಗೆ ಬರೆದು ಲೆಟ್ರ್ ತರಿಸ್ಕೊಂಡಿದ್ದಾರೆ ಆಯಿತು ರಾ ಕೇಳಿ ಇದು ಆರ್ ಟೈನಲ್ಲಿ ತೊಗೊಂಡಿದ್ದು ಎಲ್ಲ ಕಾಟಿ ತೊಗೊಂಡೆ ಅವ್ರು ಏನು ನನ್ನ ಮಾತಾಡೋಕೆ ನಾನು ಯಾವಾಗಲೂ ವಿಥೌಟ್ ರೆಕಾರ್ಡ್ಸ್ ನಾನು ಜೀವನದಲ್ಲೇ ಮಾತಾಡಿಲ್ಲ ಜೀವನದಲ್ಲೇ ಮಾತಾಡಿಲ್ಲ ಅದಕ್ಕೋಸ್ಕರ ಆರ್ ಟಿ ಐನಲ್ಲಿ ಕಾಪಿ ತೊಗೊಂಡೆ ಮಂತ್ರಿಗಳ ಹತ್ರ ಫೈಲಿದೆ ಮೈತ್ರಿಗಳು ಇಟ್ಕೊಂಡಿದ್ದಾರೆ ಮಂತ್ರಿ ಪ್ರೆಸೆಂಟ್ ಅವ್ರಿಗೆ ಅವರು ಸಹ ಅವ್ರ ಸಚಿವಾಲಯದಲ್ಲೇ ಇದೆ ಆರು ತಿಂಗಳಿಂದ ಅವರ ಆರು ತಿಂಗಳಿಂದ ಅವ್ರ ಹತ್ರ